ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. Welcome or welcome back to my YouTube channel. So ತುಂಬ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ, ನಮ್ಮೂರಲ್ಲಿ ದೇವಸ್ಥಾನ ಓಪನಿಂಗ್ ಆಯಿತು, ಬಸವಣ್ಣ ದೇವಸ್ಥಾನ. ಅದು 48ನೇ ದಿವಸದ ಲಾಸ್ಟ್ ಪೂಜೆ ಇದೆ ಇವತ್ತು. ಹಾಗಾಗಿ ಆ ಪೂಜೆದ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಮೊದಲನೇ ದಿವಸ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅವತ್ತು ನಾವೇ ಕಳಸ ಹೊತ್ತಿದ್ದು, ಮತ್ತು ಅದು ತುಂಬ ಲೇಟ್ ಆಯಿತು, ಯಾವುದೇ ವೀಡಿಯೋ ಸಹ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಕೊನೆ ದಿವಸದ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲ ಕೆಲಸ ಆಗಿದೆ, ಮನೇಲಿ ಎಲ್ಲ ಕ್ಲೀನ್ ಆಗಿದೆ. ಸ್ನಾನ ಮಾಡ್ಕೊಬಿಟ್ಟು ಪೂಜೆ ಮಾಡಿ ಮನೇಲಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಮ್ಮ ಯಜಮಾನ್ರಿಗೆ ತಿಂಡಿ ಮಾಡಿಕೊಡ್ಬೇಕು. ಸೊ ಅವ್ರು ತಿಂಡಿ ನಾವು ಅಲ್ಲಿ ದೇವಸ್ಥಾನ ಹತ್ರ ನಮಗೆ ಎಲ್ಲ ಕೊಡ್ತಾರೆ, ನಾವು ಅವರಿಗೆ ಟೈಮಾಗಿ ಹೋಗುತ್ತಲ್ಲ ಅನ್ನೋದಕ್ಕೋಸ್ಕರ ಅವ್ರ ಫೇವ್ರೇಟು ಚಿತ್ರಾನ್ನ ಮೊಸರನ್ನ ಒಗ್ಗರಣೆ ಮಾಡಿಕೊಡು ಅಂತ ಹೇಳಿದರು. ಸೊ ಅದಕ್ಕಾಗಿ ನಾನೆಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ನಾನು ಪೂಜೆ ಎಲ್ಲನೂ ಮಾಡಿಬಿಟ್ಟು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಸತಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ವೀಡಿಯೋ ನೋಡಿ. ಈ ಹುಡುಗಿನ, ಹಳ್ಳಿ ಹುಡುಗಿನ ಬೆಳ್ಸಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಕೊನೆ ತನಕ ಮಿಸ್ ಮಾಡದೆ ನೋಡಿ. ಸೊ ಇವತ್ತಿನ ಡೇ ಯಾವ ಥರ ಇರುತ್ತೆ ಅಂತ ಫುಲ್ ವಿಡಿಯೋ ಈ ವ್ಲಾಗಲ್ಲಿರುತ್ತೆ.
ನಾನು ಅವ್ರಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊಸರನ್ನಕ್ಕೆಲ್ಲನೂ ರೆಡಿ ಮಾಡ್ಕೊಬಿಟ್ಟು, ಅವ್ರು ಆಲ್ ಟೈಮ್ ಫೇವ್ರೇಟ್ ಆಗಿರುತ್ತೆ ಮೊಸರನ್ನ. ಸೊ ನಾನು ಎಮರ್ಜೆನ್ಸಿ ಏನೇ ಇದ್ರೂ ಅವ್ರಿಗೆ ಮೊಸರನ್ನ ಮಾಡಿ ಇಟ್ಕೊಟ್ರೆ ಅವ್ರು ಸುಮ್ಮನೆ ತಿಂದ್ಬಿಟ್ಟು ಹೋಗ್ತಾರೆ. ಸೊ ಬೇಗ ಬೇಗ ಮೊಸರನ್ನ ಮಾಡಿ ನಾನು ಸ್ನಾನ ಮಾಡ್ಕೊಬಂದು ಫಸ್ಟ್ ದೇವ್ರ ಪೂಜೆ ಮಾಡಿಬಿಡೋಣ, ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಹೊರಟು. ಬೆಳಗ್ಗೆನೇ ದೇವಸ್ಥಾನದ ಹತ್ರ ಪೂಜೆ ಆಗಿತ್ತು. ದೇವಸ್ಥಾನದ ಹತ್ರ ಒಂದು 5 ಜನ ಮುತ್ತೈದೆಯರ ಕಡೆ 9 ಜನನೇನೋ ಹೋಗ್ಬಿಟ್ಟು ಪೂಜೆ ಮಾಡಿ ಅಲ್ಲಿ ವೀರಗಾಸೆ ಆಮೇಲೆ ಏನೇನು ಅವತ್ತು ಮೊದಲನೇ ದಿವಸ ಏನು ಮಾಡಿದರು ಅದೇ ಥರ ಮಾಡಿದ್ರಂತೆ. ಸೊ ನನಗೆ ಬೆಳಗ್ಗೆ ಒಂದು 7 ಗಂಟೆ ಅಷ್ಟೊತ್ತಿಗೆ ಆಗಿತ್ತು, ನನಗೆ ಹೋಗೋಕ್ಕಾಗಲಿಲ್ಲ. ಮತ್ತು ನಾವು ಮನೆಯಿಂದ ಬಂದು ತಿಂಡಿ ತಿಂದ್ವಿ. ರಂಗೋಲಿ ಸ್ಪರ್ಧೆ ಇತ್ತು, ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಅದು ನೋಡಿದರೆ ನಾನು ತಿಂಡಿ ತಿಂದ ತಕ್ಷಣವೇ ಬೇಗ ಸ್ಟಾರ್ಟ್ ಮಾಡಿದರು, ಯಾವುದೇ ವೀಡಿಯೋನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲಿ ರಂಗೋಲಿ ಇದೆಯಲ್ಲ ಇವಾಗ ತೋರಿಸಿದ್ನಲ್ಲ ಫಸ್ಟು, ಅದೇ ನಾನು ಬಿಡಿಸಿರೋ ರಂಗೋಲಿ. ಅದಾದಮೇಲೆ ಲಾಸ್ಟಿಗೆಲ್ಲ ಬಿಡಿಸಾದ್ಮೇಲೆ ಲಾಸ್ಟಿಗೆ ಒಂದು ವೀಡಿಯೋ ಮಾಡಿಕೊಂಡೆ, ಎಲ್ಲರೂ ಯಾವ್ಯಾವ ಥರ ರಂಗೋಲಿ ಬಿಡಿಸಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸಿದ್ರು. ಹಳ್ಳಿಗಳಲ್ಲಿ ಈ ಥರ ಮಾಡ್ತಾಯಿದ್ರೆ, ಯಾವುದಾದ್ರೂ ಹಬ್ಬ ಈ ಥರ ಫಂಕ್ಷನ್ಗಳಲ್ಲಿ ಮಾಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ನಮ್ಮೂರಲ್ಲಂತೂ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಂದರೆ ರಂಗೋಲಿ ಸ್ಪರ್ಧೆ ಮಾಡ್ತಾಯಿದ್ದಾರೆ. ಅಂದರೆ ಮಕ್ಳುಗಳಿಗೆಲ್ಲ ಆಟ ಆಡಿಸೋದು, ಹೆಣ್ಮಕ್ಳಿಗೂ ಸಹ ಈ ಸತಿ ಖುಷಿನೋ ಖುಷಿ, ಎಲ್ಲರಿಗೂ ಮ್ಯೂಸಿಕಲ್ ಚೇರ್ ಆಡಿಸಿದ್ರು, ಸಣ್ಣ ಮಕ್ಕಳಿಗೆ ಆಟ ಆಡಿಸ್ತಾಯಿದ್ರು. ನಾವು ರಂಗೋಲಿ ಬಿಡಿಸ್ತಾಯಿದ್ವಿ, ಆ ಟೈಮಲ್ಲಿ ಬಿಡಿಸಿದ್ರು. ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ರಂಗೋಲಿಗೆ ಫಸ್ಟ್ ಪ್ರೈಸ್ ಬಂದು ಫಸ್ಟ್ ಪ್ರೈಸಿಗೆ 3000, ಸೆಕೆಂಡ್ ಪ್ರೈಸಿಗೆ 2000, ಫಸ್ಟ್ ಪ್ರೈಸಿಗೆ 1000 ಅಂತ ಹೇಳ್ಬಿಟ್ಟು ಮ್ಯೂಸಿಕಲ್ ಚೇರ್ನು ಆಡಿಸಿದ್ರು. ತುಂಬ ಖುಷಿ ಆಯಿತು ಎಲ್ಲರೂ.
ಎಲ್ಲರೂ ಸ್ವಲ್ಪ ಏಜ್ ಆಗಿರೋರು, ಮಕ್ಕಳು ಎಲ್ಲ ಆಟ ಆಡಿದರು. ತುಂಬ ಖುಷಿಪಟ್ಟು ಆಟ ಆಡಿದರು. ಮತ್ತು ನಮ್ಗೆ ಆಡ್ಸೋಕ್ಕೂ ಮುಂಚೆ ಸಣ್ಣ ಮಕ್ಕಳಿಗೂ ಸಹ ಆಡಿಸಿದ್ರು. ಅವ್ರಿಗೂ ಸಣ್ಣ ಮಕ್ಕಳಿಗೂ ಬೇಜಾರಾಗಬಾರ್ದಲ್ಲ, ಅದಕ್ಕೆ ಹೇಳ್ಬಿಟ್ಟು ಅವ್ರಿಗೂ ನೂರು ನೂರು ರೂಪಾಯಿ ಕೊಡ್ತಾಯಿದ್ರು. ನಾವು ಎಲ್ಲ ಖುಷಿನೋ ಖುಷಿ. ನಾನು ಲಾಸ್ಟ್ ತನಕ ಮ್ಯೂಸಿಕಲ್ ಚೇರ್ ಮಾಡಿದೆ. ಒಂದು ಐದು ಜನ ಇದ್ದಾರೆ ಅನ್ನೋದ್ರಲ್ಲಿ ಲಾಸ್ಟಲ್ಲಿ ಹೋದೆ ನಾನು. ಹಂಗಾಗಿ ನನಗೂ ಅದಾಗಲಿಲ್ಲ, ಲಾಸ್ಟಲ್ಲಿ ಹಾಗಾಗೋಯ್ತು ನಂದು. ಸೊ ಅದೆಲ್ಲ ಆಟ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೇ ಇತ್ತಿಲ್ಲ. ಬೆಳಗ್ಗೆ ಇದೆ ರಂಗೋಲಿದು ಇದೇ ಆಟ ಆಗೋಯಿತು. ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೊ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಅದು ಪಾಪುನ ಮತ್ತೆ ಎತ್ಕೊಂಡಿದ್ರು. ಸೊ ನನಗೆ ಏನು ಪ್ರಾಬ್ಲಮ್ ಇರಲಿಲ್ಲ. ಹೋಗಿ ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ನವಗ್ರಹ ಪೂಜೆ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಹೆವಿ ರಶ್ ಇತ್ತು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲ ಅಲಂಕಾರಗಳು. ಜನ ಅಂತೂ ಅಕ್ಕಪಕ್ಕದ ಊರವರೆಲ್ಲ ಬಂದಿದ್ದರು, ಮತ್ತು ನೆಂಟರುಗಳೆಲ್ಲ ಬಂದಿದ್ದರು. ನಾನು ಹಾಗೆ ದೇವರಿಗೊಂದು ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದ ತಕ್ಷಣ ಸೊ ಪ್ರೈಸ್ ಅನೌನ್ಸ್ ಮಾಡ್ತಾಯಿದ್ರು. ಈ ಮ್ಯೂಸಿಕಲ್ ಚೇರು ಸಣ್ಣ ಮಕ್ಳಿಗೆ ಆಟ ಆಡಿಸ್ತಾಯಿದ್ರು. ಅದಕ್ಕೆಲ್ಲರೂ ಸಣ್ಣ ಮಕ್ಕಳಿಗೆಲ್ಲ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಕೊಟ್ಟರು. ನನಗಂತೂ ತುಂಬ ಖುಷಿ ಆಯಿತು ಆ ದಿನ. ಎಲ್ಲರೂ ತುಂಬ ಖುಷಿ ಖುಷಿಯಾಗಿದ್ದರು. ನನಗಂತೂ ನಾನು ಅಂದ್ಕೊಂಡೇ ಇರಲಿಲ್ಲ ರಂಗೋಲಿ ಬರುತ್ತೆ ಅಂತ. ಯಾಕಂದರೆ ನನಗಿಂತ ತುಂಬ ನಾವು ಬಿಡಿಸಿರೋ ರಂಗೋಲಿ ನಮಗೆ ಇಷ್ಟ ಆಗೋಲ್ಲ, ಬೇರೆಯವರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂತಾರೆ. ಆ ಥರದ್ರಲ್ಲಿ ನನಗೂ ತರ್ಡ್ ಪ್ಲೇಸ್ ಬಂತು, 1,000 ಕ್ಯಾಶ್ ಬಂತು. ಸೊ ಬೇಕೋ ಬೇಡವೋ ಅನ್ನೋ ಮನಸ್ಸಲ್ಲಿ ಬಿಡಿಸಿದ್ದೆ ನಾನು. ನಾವು ಬರೋದೇ ಇಲ್ಲ ನಮಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಆದರೂ ಫೈನಲಿ ಬಂತು. ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ಹಾಗೆ ನನ್ನ ಎಲ್ಲ ವೀಡಿಯೋನ ನೋಟಿಫಿಕೇಷನ್ ನಿಮಗೆ ಬಂದೇ ಬರುತ್ತೆ. ಇಲ್ಲಿ ತನಕ ವೀಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು.